ಹರಿ.
ಏನು?
ಊಟ ಮಾಡಿ ಅಂತ.
ನಂಗೆ ಬೇಡ.
ಬೆಳಿಗ್ಗೆನೂ ತಿಂಡಿ ತಿಂದಿಲ್ಲ.
ನಾನು ತಿಂತೀನಿ ಬಿಡ್ತೀನಿ, ನಿನಗೇನು? ನೀನು ತಿನ್ನೋಗು.
ರೀ, ನನ್ನ ಮೇಲೆ ಕೋಪ ಇದೆ ಅಂತ ಗೊತ್ತು, ಆದರೆ ಅದನ್ನು ಊಟದ ಮೇಲೆ ಯಾಕೆ ತೋರಿಸ್ತೀರಾ?
ಇನ್ನೇನು ಮಾಡಲಿ? ನನ್ನ ಮಾತ್ಕೊಂಚೂರು ಬೆಲೆ ಇಲ್ಲ ನಿನಗೆ. ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ. ನೋಡಿವಾಗ ಹೆಂಗಾಯ್ತಂತ. ಇದಕ್ಕೇನೆ ಈ ಥರದ್ದು ಏನಾದರೂ ಆಗೇ ಆಗುತ್ತೆ ಅಂತ ನಾನು ಅವಳ ಮನೆಯಿಂದ ದೂರ ಇಟ್ಟಿದ್ದು. ನೀನು ಓಹೋ ದೊಡ್ಡ ಇದು, ನೀನು ಮನೆ ಮಗಳನ್ನ ಒಂದು ಮಾಡ್ಬಿಟ್ಟೆ. ಏನು ಅವಾರ್ಡ್ ಕೊಡ್ತಿದ್ರು ನಿನಗೆ ಅಲ್ವಾ? ನಾನು ಅವಳನ್ನ ಕೇಳಕ್ಕಿಲ್ಲ, ಕೊಟ್ಟಿರೋಳು ನೀನು, ನೀನು ಕೊಟ್ಟಿದ್ದು ನಾನು. ಏನಾದರೂ ಮಾಡು, ಒಟ್ನಲ್ಲಿ ಆ ಒಡವೆ ಅವಳ ಹತ್ರ ವಸೂಲಿ ಮಾಡ್ಬೇಕಷ್ಟೇ.
ಆಯ್ತು ರೀ, ಹೇಳಿದ್ದೀನಿ. ಇವಾಗ ಹೋಗಿ ಕೇಳ್ತೀನಿ. ದಿನ ಟೈಮ್ ಕೊಡ್ತೀನಿ ಅಂದಿದ್ದೆ. ಅವ್ರು ಯಾರು ಕೊಟ್ಟಿಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಆಹಾ, ಎಂಥ ಪರಿಸ್ಥಿತಿಗೆ ತಂದ್ಬಿಟ್ಟೆ ಅಲ್ವಾ? ಪೊಲೀಸ್ ಸ್ಟೇಷನ್ ಎಲ್ಲ ಮೆಟ್ಲತ್ಕೊಂಡು ಹಿಂಗೆಲ್ಲ ರಂಪ ಮಾಡ್ಕೋಬೇಕು. ಈಗ ಸಮಾಧಾನವ ನಿನಗೆ? ಈಗ ಸರಿ ಆಯ್ತಾ? ಅದಕ್ಕೆ ಹೊಸಿಯ ಹೇಳೋದ್ ಮಾತು ಕೇಳಬೇಕು. ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ನನ್ನ ಜೊತೆನೇ ಮಾತು ಬಿಡ್ತಿದೆ. ಗೊತ್ತಾಯ್ತಲ್ಲ ಬುಡಿಗ ನಿನಗೆ? ಆಮೇಲೆ ನಾನು ಹೇಳಿದ್ ಕೇಳ್ಕೊಂಡಿರು ಅಷ್ಟೇ.
ಆಯ್ತು ರೀ, ನೀವು ಹೇಳ್ದಂಗೆ ಕೇಳ್ತೀನಿ. ನನ್ನ ಇಷ್ಟಂಗೆ ಮಾಡಕ್ಕೆ ಹೋಗಿ ಹಿಂಗಾಯ್ತಲ್ಲ. ಇನ್ಮೇಲೆ ನೀವು ಬೇಡ ಅಂದಿದ್ದೇನು ಮಾಡಲ್ಲ. ಆಯಿತು, ಊಟ ಮಾಡಿ.
ನಾನು ಮಾಡೋದು ನಂಗೆ ಗೊತ್ತು.
ರೀ, ಛೇ, ಇರ್ಲಾರ್ದೆ ಇರುವೆ ಬಿಟ್ಕೊಳ್ಳೋದಂದ್ರೆ ಇದೇನೆ. ಬಾಯಿ ಮುಚ್ಕೊಂಡು ಹೆಂಗೋ ಚೆನ್ನಾಗಿದ್ರು ಎಲ್ಲ. ಚೆನ್ನಾಗಿರೋದು ಬಿಟ್ಬಿಟ್ಟು ಅವಳನ್ನೇ ಅವಳ ಬಾರಿ ನಿಯತ್ತಾಗಿರೋ ಮನ್ಸೆ ಅಂದ್ಬಿಟ್ಟು ಮನೆ ಒಳಗೆ ಬಿಟ್ಕೊಂಡು ಸಾಲ್ದು ಅಂತ ಚಿನ್ನದ ಒಡೆ ಕೊಟ್ಬಿಟ್ಟು ಹಿಂಗೆ ಪರಿಸ್ಥಿತಿ ತಂದು ಮಡಿಕೊಂಡಿನಿ. ಅಯ್ಯೋ, ಕರ್ಮ. ನಾನು ನೋಡಿ ನನಗೆ ನೆಗ್ಬೇಕು ಅಳ್ಬೇಕು ಒಂದು ಗೊತ್ತಾಯ್ತಲ್ಲ. ಏನು ಮಾಡೋದು? ಥು. ಆ ಗೌರಿ ಮುಳ್ಳಿ ಹೆಂಗ್ ರೋಜಾ ರೋಜಾ ಅವ್ವ ಅಮ್ಮ ಅನ್ಕೊಂಡು ನನಗೆ ಹಾಕಿದ್ಲು ಬಾಂಬ ಕಿತ್ತೋದವಳು. ಥೂ, ಅವಳನ್ನ ಮನೆಯೊಳಗೆ ಬಿಟ್ಕೊಂಡಲ್ಲ, ಅವಳಿಗೋಸ್ಕರ ನನ್ನ ಗಂಡನ ಜೊತೆ ಮುನ್ಸ್ಕೊಂಡು ಈ ಮನೆ ಒಳಗೆ ಕರ್ಕೊಬರೋದಲ್ದಾನೆ ಒಡವೆ ಬೇರೆ ಯಾರಿಗೂ ಕಾಣ್ದಂಗೆ ಕೊಟ್ಟಿನಿ. ನನಗೆ ಆಗ್ಬೇಕಾಗಿದ್ದೆ ಬಿಡು. ಈಗ ಆ ಒಡವೆ ಕೊಡಗಂಟ ಬಿಟ್ಬಿಟ್ಟನ ಅವಳನ್ನ. ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ. ನನಗೆ ಮೋಸ ಮಾಡಿದಿ, ಜೈಲಲ್ಲಿ ಕಂಬಿ ಎಣ್ಸ್ಕೊಂಡ್ ಮುದ್ದೆ ಮುರಿಬೇಕು ಗಂಡ ಹೆಂಡ್ತಿ ಇಬ್ರುವೆ ಅಂತ ಕೆಲಸನೇ ಮಾಡೋದು ನಾನು. ರೋಜಾ, ಊಟ ಮಾಡೋಗು. ಅಯ್ಯೋ, ಯಾವ ಊಟ ಹೋಗಮ್ಮ, ಊಟ ಮಾಡಕ್ ತಾನೇ ನೆಮ್ಮದಿ ಇದ್ದದ. ಅದಕ್ಕಂಗಂದಿ ಹೋಗು ಉಣ್ಣೋಗು, ಮುಂಡಕ್ಕೆ ಸರಿಯಾಗಿ ಮಾಡ್ತೀನಿ. ಹೋಗು ಊಟ ಮಾಡೋಗು. ಹೋಗಿ ಕೇಳದ ಕೊಡಗಂಟ ಬಿಡ್ಬಾರ್ದು. ಏನಾರು ಮಾಡಿ ಮನೆನಾರು ಮಾಡ್ಕೊಳ್ಳಿ, ಒಡವೆ ಕೊಡಗಂಟ ಬಿಡ್ಬಾರ್ದು. ಇವತ್ತು ಹೋಗಿ ವಿಚಾರ್ಸೋದ್ ನಡಿ. ಸರಿ ಬನ್ನಿ ಅಮ್ಮ, ನಾನು ಅಲ್ಲಿಗೆ ಹೊಂಟಿದ್ದೆ. ಊಟ ಮಾಡೋಗು. ಅಯ್ಯೋ, ಊಟ ಮಾಡಕ್ಕೆ ಹೆಂಗ್ ಮನ್ಸು ಬಂದದು? ನಿಮ್ಮ ಮಗನೂ ಊಟ ಮಾಡಿಲ್ಲ, ಇದೊಳ್ಳೆ ತಲೆನೋವಾಯ್ತು. ನೀನ್ ಮಾಡಕ್ಕದು ಆಗಿದ್ದಾಗದೆ. ಅಥವಾ ಹೆಂಗಾರು ಮಾಡಿ ವಸೂಲಿ ಮಾಡದ? ಹೋಗಿ ಉಣ್ಣೋಗು. ಯಾಕೆ ಬೇಡ ಅಂದು ಏನು ಬಿಡಂಗ್ಸ? ಹೊಟ್ಟೆಲ್ ಮಗ ಅದೇ, ಟೈಮ್ ಟೈಮ್ ತಿನ್ಬೇಡ್ವಾ? ಆಮೇಲೆ ಮಾಡಕ್ಕಾಯ್ತದೆ. ಬನ್ನಿ ಅವಳಿಗೆ ಹೇಳದ, ಎದುರಿಸ್ಬಿಟ್ಟು ಬರದ. ಕೊಡ್ನಿಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ. ಸರಿ ನಡಿ ಆಯ್ತು. ಆಳ್ಗರಿ ಮುಂಡೆ ಅವಳು ಇಂಥ ಕೆಲಸ ಮಾಡಿದ್ಲಲ್ಲ, ಥೂ, ಮನೆಗೆ ಸೇರ್ಸ್ಬಾರ್ದಿತ್ತು. ಉಂಕನಮ್ಮ, ಅವಳ ಮನೆಗೆ ಸೇರ್ಸಿದೆ ತಪ್ಪಾಯ್ತು. ಎಲ್ಲ ನಾನು ಮಾಡ್ಕೊಂಡಿದ್ದ ಕೆಲಸ. ಬಾಯಿ ಮುಚ್ಕೊಂಡು ಮರ್ಯಾದಿನ ಮನೇಲಿ ಭಂಗ ಮಾಡ್ಕೋಗೋದ್ ಬಿಟ್ಬಿಟ್ಟು ಮನೆ ಮಗಳು ಮನೆಗೆ ಬರ್ಲಿ ಅಂತ ನಾನು ಆಸೆ ಮಾಡಿದ್ರೆ ಇವಳು ಇಂಥ ಕೆಲಸ ಮಾಡಿದ್ಲಲ್ಲ. ಆ ಥೂ, ಹೆಂಗ ನಂಬೋದು ಜನವ? ಈ ಥರ ಯಾರಿಗೂ ಮಾಡ್ಬಾರ್ದು. ಏ ಥೂ, ಅದೆಂಥ ದುರ್ಬುದ್ಧಿಯೋ ಕಾಣೆ ಅವಳಿಗೆ. ಚಿಕ್ಕ ವಯಸ್ಸಿಂದ ಹಂಗೆ ಅವಳು. ಅಯ್ಯೋ, ಹಂಗೆ ಕಣವ, ಹಂಗೆ ದೊಡ್ಡದೊಳವಳು. ಅವಳು ಕಂಡ್ರೆ ನನ್ನ ಗಂಡಂಗೂ ಆಯ್ತಿತ್ತಿಲ್ಲ, ಇವಳು ಏನೇನೋ ಮಾಡ್ತಾಳಲ್ಲ ಅಂದ್ಬಿಟ್ಟು. ಏನವ್ರಪ್ಪ ಹುಸಿ ಹೊಡಿತಿತ್ತಿಲ್ಲ ಅವಳಿಗೆ. ಅಲ್ಲಿ ಇಲ್ಲಿ ಅಂಗಡಿಲಿ ಬಾಳೆಹಣ್ಣು ಕದಿಯೋದು, ಚಾಕ್ಲೇಟ್ ಕದಿಯೋದು, ಹಾಲ್ ಕೊಟ್ಟು ಡಬ್ಬನೇ ಎತ್ಕೊ ಬಂದ್ಬಿಡೋಳು. ಏನು ಒಸಿ ಉಗಿತಿತ್ತಿಲ್ಲ ಅಂಗಡಿಯವ್ರು ಬಂದು ಮನೆ ತಕ್ಕೆ. ರಪ್ಪ ಹಂಗೂ ಕಬ್ನ ಕಾಯಿಸಿ ಬರ ಯಾಕವನೆ, ಹಂಗೂ ಬುದ್ಧಿ ಕಲಿನಿಲ್ಲ. ಕೊನೆಗೆ ಇಂಥ ಕೆಲಸ ಮಾಡ್ಕೊಂಡು ಮದ್ವೆ ಆದ್ಲು. ಮದುವೆಗೆ ಮುಂಚೆನೆ ಬಸ್ರಿಯಾಗಿ. ಅದಕ್ಕೆ ನನ್ನ ಮಗನೂ ನನ್ನ ಗಂಡನೂ ಸೇರ್ಸ್ನಿಲ್ಲ ಅವಳ ಮನೆಗೆ ಇಲ್ಲಿ ಗಂಟ. ನಾನೇ ಹೆಂಗ ಪಾಪ ಎತ್ಕೊಳ್ಳಿ ಹಂಗ್ ಬಿಡಕ್ಕಾಗದ ಅಂದ್ಬಿಟ್ಟು ಉಣ್ಣಕ್ ತಿನ್ನಕ್ ಕೊಡ್ತಿದ್ದೆ ಅಷ್ಟೇ. ಅದಕ್ಕೆ ಅವಳನ್ನ ಮನೆಗೆ ಸೇರ್ಸಕ್ಕಿಲ್ಲ ಮಹೇಶ. ಇನ್ನೇನ್ ಮಂತೆ, ಇಂಥ ಮನ್ಸರ್ನ ಯಾರ ಮನೆ ಒಳಗೆ ಸೇರ್ಸ್ಕೊಂಡರು?
ಹೋಗಿ ಹೋಗಿ ಇಂಥ ಕೆಲಸ ಮಾಡ್ಕೊಂಡಲ್ಲ ನಾನು ಮುಚ್ಕೊಂಡಿರ್ದಾನೆಯ. ಅಯ್ಯೋ ಅವ್ವ, ಥು. ಬಾ ಓಮ ಬಾಕ್ಲಾಕದೆ ಎಲ್ಲೋಗಿದಾರು? ಎತ್ತಗೋದ್ಲು ನೋಡು. ಓ ಬೀಗನೇ ಹಾಕದ್ ಕಣಮ್ಮ, ಬೀಗ ಹಾಕಿದಳು. ಓ ಬೀಗ ಹಾಕೊಂಡು ಎತ್ತಗುಂಟೋದ್ರು. ಇಲ್ಲ ಇಲ್ಲ ಎಲ್ಲುವೆ ನೋಡು ಮನೆ ಹಿಂದ್ಗಡೆ ಎತ್ತಗುಂಟೋದ್ರು ಬೀಗ ಹಾಕೊಂಡು. ಅಕ್ಕ ಓ ಬಾಯ್ಲಿ, ಇಲ್ಲೆಲ್ಲೂ ಇಲ್ಲಮ್ಮ ಮನೆ ಸುತ್ತ. ಎಲ್ಲರ ಮನೆ ಬಿಟ್ಟು ಹೊಂಟೋದ್ರೆ ಹೆಂಗೆ ಕಾಣೆ? ಏನಕ್ಕ ಮನೆ ಬೀಗ ಹಾಕದಲ್ಲ, ಗೌರಿ ಎಲ್ಗೋದ್ಲು? ನಂಗೆ ಗೊತ್ತಿಲ್ಲಪ್ಪ. ಗೊತ್ತಿಲ್ವಾ? ಎಲ್ಗೋದ್ಲು ನೋಡಿಲ್ಲ ಕನಕ. ನಿನ್ನೆ ಸಂಜೆ 9 ಗಂಟೆ ರಾತ್ರಿಯಲ್ಲೂ ಇಲ್ಲೇ ಇದ್ಲಪ್ಪ. ನಾನು ಊಟ ಆಯ್ತಾ ಅಂದೆ, ಆಯ್ತು ಕಣಮ್ಮ ಅಂತಂದ್ಲು. ಆಮೇಲೆ ಒಳಗೆ ಹೋಗಿ ಮನಿಕೊಂಡಪ್ಪ ನಾವು. ರಾತ್ರಿ ಇಲ್ಲೇ ಇದ್ಲು 9 ಗಂಟೆಲಿ? ಹ್ಞೂ ಇಲ್ಲೇ ಇದ್ಲು ರಾತ್ರಿ. ನಾನೇ ಊಟ ಆಯ್ತಾ ಅಂತ ಕೇಳ್ಬಿಟ್ಟು ಒಳಗೆ ಹೋಗಿ ಮನಿಕೊಂಡಿನಿ. ಎಲ್ಲೋದ್ಲು ಬೀಗ ಹಾಕೊಂಡು? ಓ ಅಷ್ಟೊತ್ತಿಗೆ ಹೊಂಟೋಗಿರ್ಬೇಕೇನೋ. ಅದು ಎಲ್ಲೋಗಿದ್ದಳೋ ಗೊತ್ತಿಲ್ಲ.
ಅಮ್ಮ.
ಓ ಬಂದೆ ತಡಿಯಕ್ಕ, ನನ್ನ ಮಗ ಕರೀತಾನೆ. ನಾನು ನೋಡಿಲ್ಲ ಎಲ್ಲೋದ್ಲ ನಿನ್ ಮಕ್ಳು. ಏನ್ ಮಾಡಿದ್ರು ರೋಜಾ ಈಗ? ಮನೆ ಬಿಟ್ಟು ಹೊಂಟೋಗಿರ್ಬೇಕೇನೋ. ಇವ ಅಕ್ಕ ನೋಡಿದ್ರೆ 9 ಗಂಟೆ ರಾತ್ರಿ ಇಲ್ಲೇ ಇದ್ಲು ಅಂತಾಳೆ. ಹ್ಞೂ ಅಮ್ಮ, ಹಂಗಾದ್ರೆ ಮಧ್ಯರಾತ್ರಿಲೇ ಕಳ್ಳರ ಥರ ಊರ್ ಬಿಟ್ಟು ಹೊಂಟೋಗ್ಬಿಟ್ಟವ್ರೆ. ಇಷ್ಟೆಲ್ಲ ಆದ್ರೂ ನೋಡಿ ಅವ್ರ ಬಂಡ ಧೈರ್ಯನೇ ಬಿಡಕ್ಕಿಲ್ವಲ್ಲ. ಪೊಲೀಸ್ನವರು ಅವಳನ್ನ ಹುಡ್ಕಕ್ಕಾಯ್ಕಿಲ್ಲ ಅನ್ಕೊಬಿಟ್ಟಿದ್ದಾಳ. ತಲೆಯಲ್ಲಿ ಅದೇನ್ ತುಂಬ್ಕೊಂಡಿದ್ದಾಳೋ ಕಾಣೆ. ಊರ್ ಬಿಟ್ಟು ಹೋದ ತಕ್ಷಣ ಪೊಲೀಸ್ನವ್ರು ಅವಳನ್ನ ಹುಡ್ಕಕ್ಕಾಯ್ಕಿಲ್ಲ ಅನ್ಕೊಬಿಟ್ಟವಳೆ. ಇಷ್ಟ ಆದ್ರೂ ಬುದ್ಧಿ ಕಲ್ಲಿಲ್ವಲ್ಲಮ್ಮ ಅವಳು. ಅವಳು ಒಡವೆ ಅವಳು ಕೊಟ್ಬಿಡದ ನಮ್ಮ ಮನ್ಸೇ ಬಂದಿಲ್ವಲ್ಲ. ತಕೊಂಡು ಹೊಂಟ್ಬಿಟ್ಟವ್ರೆ ಊರ್ ಬಿಟ್ಟು. ಅವ್ರು ಎಲ್ಲೋದ್ರು ತಾನೇ ಬಿಟ್ಟ ನಾನು. ಇವಳು ದಡ್ರು ಅಂದ್ರೆ ಪೊಲೀಸ್ನವರು ದಡ್ರ, ನಾವು ದಡ್ರ? ಮಾಡ್ತೀನಿ ಸುಮ್ನಿರಿ. ಓ ಹೆಚ್ಕೊಬಿಟ್ಟವಳೆ ಅಲ್ಲ, ಎಂತ ಬಂಡ ಧೈರ್ಯ ಇರ್ಬೇಕು. ಊರ್ ಬಿಟ್ಟು ಹೋಗೋಳೆಲ್ಲ ಹುಡ್ಕಕ್ಕಾಯ್ಕಿಲ್ಲ ಅನ್ಬಿಟ್ಟು. ಮಾಡ್ತೀನಿ ಮಾಡ್ತೀನಿ, ಅದು ಎಲ್ಲೋದಳು ನೋಡ್ತೀನಿ. ನನ್ನ ಕೈಲಿ ಅದು ಹೆಂಗ್ ತಪ್ಪಿಸ್ಕೊಂಡಳು ಅಂತ. ಊರ್ ಬಿಟ್ಟೆ ಹೋಗಿದಾರಾ? ಒಳಗಿಳಗಿದ್ದಾರೆ ಹೆಂಗೆ? ಮನೆ ಒಳಗಿದ್ದಾರಾ? ಮನೆ ಒಳಗಿದ್ಕೊಂಡು ಆಚೆಲ್ ಬೀಗ ಹಾಕಕ್ಕೆ ಹೆಂಗ್ ಸಾಧ್ಯ? ಯಾರ ಕೈಲಾರ ಹಾಕ್ಸಿದ್ರೆ? ನಡೀರಿ, ಅದಕ್ಕೇನಂತೆ ಬೀಗನೇ ಹೊಡೆಯದ? ನಡೀರಿ, ಒಳಗಿದ್ರೆ ಅವ್ರನ್ನ ಬುಟ್ಟನ ಇವತ್ತು. ಈಗಲೇ ದರ ದರ ನಾನೇ ಹೇಳ್ಕೋಗ್ಬಿಡ್ತೀನಿ ಪೊಲೀಸ್ ಸ್ಟೇಷನ್ಗೆ. ಬೀಗ ಹೊಡೆಯೋದು ನಡೀರಿ. ಒಳಗ ಹೊತ್ಕಿ ಉತ್ಕೊಂಡಿದ್ದಾರೆ ಹೆಂಗೆ? ವೇಳಂಗೆ ಕಿತ್ತೋದಾರ ಅವ್ರು ಹಂಗು ಮಾಡ್ತಾರೆ. ಹೊಡಿಲಿ ಕಲ್ಲ ಹಾಕ್ತೀನಿ ಬೀಗವ. ಹಂಗೇನಾದ್ರು ಮನೆ ಒಳಗಿದ್ಬಿಟ್ರೆ ಅವ್ರಿಗೆ ಹುಟ್ಟದ ದಿನ ಕಾಣಿಸ್ತೀನಿ ಇವತ್ತು. ಹೊಚ್ಚೆ ಇರ್ಬೇಕ ಆಚೆಲೆ ಅದೇ ಒಳಗೆ ಇರ್ಬೋದೇನೋ. ಮಾಡ್ತೀನಿ ಮಾಡ್ತೀನಿ. ಎಲ್ಲ ಹಾಳಾಗೋದೇವ್ರು? ಅಮ್ಮ ಹುಡ್ಕಿ, ಮನೆ ಎಲ್ಲ ಹುಡ್ಕಿ, ಒಂದ್ ಸಣ್ಣ ಸಂದಿನೂ ಬಿಡ್ಬೇಡಿ. ಯಾಳ್ಗರಿ ಹೆಣ್ಣು ಅದು ಎತ್ತಾಗೋಯ್ತು. ಅಲ್ಲ ಒಡವೆ ಬಿಡಿಸ್ಕೊಡ್ದಾನೆ ಅಂತ ಕೆಲಸ ಮಾಡ್ತಾಳಲ್ಲ ಅವಳು. ಎಂತ ಹಿಡ್ಕೊಂಡಿದೆ ಇವಳಿಗೆ. ಥೂ, ಇದೊಳ್ಳೆ ರಾಮಾಯಣ ಆಯ್ತು. ಎಲ್ಲೂ ಇಲ್ವಲ್ಲ? ನೋಡಿದ್ರಮ್ಮ? ನೋಡ್ತಾವನಿ ಕಣವ, ಎಲ್ಲೂ ಇಲ್ಲ. ಬಟ್ಟೆ ಬರೆ ಏನೂ ಇಲ್ಲಮ್ಮ. ಎಲ್ಲೋ ಮನೆ ಖಾಲಿ ಮಾಡ್ಕೊಂಡೋಗವ್ರೆ. ರಾತ್ರಿ 9 ಗಂಟೆಲಿ ಇಲ್ಲವ್ರೆ ಅಂದ್ರೆ ಮಧ್ಯರಾತ್ರಿಲಿ ಎಲ್ಲ ಮನ್ಗಿದ್ದಾಗ ಊರ್ ಬಿಟ್ಟೆ ಹೊಂಟೋಗ್ಬಿಟ್ಟವ್ರೆ ಕಣ್ಬಿಡಿ. ಹ್ಞೂ, ಮನೆಯೆಲ್ಲ ಅಂಡದೆ, ಒಂದೇ ಒಂದ್ ಜೊತೆ ಬಟ್ಟೆ ಇಲ್ಲ. ಪಾತ್ರೆ ಗೀತ್ರೆಗಳೆಲ್ಲ ಅವೇ, ಅವೆಲ್ಲ ಹೊತ್ಕೊಂಡು ಹೋಗದ ತಗೊಂಡೋಗಿಲ್ಲ. ಬರೀ ಬಟ್ಟೆ ತಗೊಂಡೋಗಿರ್ಬೇಕು, ಒಂದ್ ಜೊತೆ ಬಟ್ಟೆ ಇಲ್ಲ. ನೋಡಿ ಅಮ್ಮ ನೋಡಿ, ಎಂತ ಕೆಲಸ ಮಾಡ್ತಾಳೆ ನಿಮ್ಮ ಮಗಳು ಅಂತ. ಹೆಂಗಾರು ಮಾಡಿ ಅವಳು ಒಡವೆ ಅವಳಿಗೆ ವಾಪಸ್ ಕೊಟ್ಬಿಡೋದ ಅಂದನೆಯ. ತಿರ್ಗ ಇಂಥ ಕೆಲಸನೇ ಮಾಡ್ತಾಳೆ, ಅವಳಿಗೆ ಏನ್ ಮಾಡೋದು? ಇಲ್ಲ, ಅವಳ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನಡೀರಿ, ಪೊಲೀಸ್ ಕಂಪ್ಲೇಂಟ್ ಕೊಡೋದ. ಅವರೇ ಒದ್ದೆ ಹಾಕ ಬರ್ತಾರೆ ಅದು ಎಲ್ಲೋದ್ರುವೆ. ನಡಿ, ಮಹೇಶಂಗೆ ಹೇಳು, ಅವನು ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಡು, ಇನ್ನೇನ್ ಮಾಡಿ.
ಯಾಕಮ್ಮ ನೀವ್ಯಾಕೆ ಅಳ್ತಾ ಇದ್ದೀರಾ? ಇನ್ನೇನವ ಮಾಡನೆ, ಹಾಳ್ಗರಿ ಮುಂಡೆ ಇಂಥ ಕೆಲಸ ಮಾಡ್ಬಿಟ್ಲಲ್ಲ. ನೀನಷ್ಟು ಕಷ್ಟಪಟ್ಟು ಮನೆಗೆ ಬರಂಗ್ ಮಾಡಿ ಎಲ್ಲರನ್ನೂ ಒಂದ್ ಮಾಡಿದ್ರೆ ಎಲ್ಲರ ಜೊತೆ ಚೆನ್ನಾಗಿರೋದ್ ಬಿಟ್ಬಿಟ್ಟು ಇಂಥ ಕೆಲಸ ಮಾಡ್ಕೊಂಡು ಹೊಂಟೋಗವಳೆಲ್ಲ. ಏನಂತ ಹುಟ್ಟದ್ಲ ನನ್ನ ಹೊಟ್ಟೆಲಿ. ಇವಳಿಂದ ಒಂದೇ ಒಂದಿನ ನೆಮ್ಮದಿಯಾಗಿಲ್ಲ. ಬಿಡಿಯಮ್ಮ, ಅವಳಿಗೋಸ್ಕರ ನೀವ್ಯಾಕೆ ಕಣ್ಣೀರ್ ಹಾಕ್ತೀರಾ? ಇನ್ನೇನ್ ಮಾಡೋಣವ, ಇನ್ನೇನ್ ಮಾಡೋಣ, ಇಂಥವಳನ್ನ ಎತ್ತಿತ್ತಪ್ಕೆ ಒಂದಿನ ನೆಮ್ಮದಿ ಇಲ್ಲ, ಕಣ್ಣೀರ್ ಹಾಕೋದ್ ಸಾಯ್ತಾನೆ. ಎಂತ ಮಗಳು ಉಟ್ಬಿಟ್ಲು ನನ್ನ ಹೊಟ್ಟೆಲಿ. ನಾಕಾರಂತೆ ಎಲ್ಲ ತವೇ ಚೆನ್ನಾಗಿರತ್ತವ್ ಚೆನ್ನಾಗಿರೋದ್ ಬಿಟ್ಬಿಟ್ಟು ಸ್ವಂತ ಊರ್ನೇ ಬಿಟ್ಟು ಹೋಗುವಂತ ಕೆಲಸ ಮಾಡ್ಕೊಂಡು ಹಿಂಗೆ ಹೋಗವಳೆಲ್ಲ. ಬಿಡಿ ಅಮ್ಮ, ಇನ್ನೇನ್ ಮಾಡ್ತೀರಾ? ಅವಳು ಇಷ್ಟೆಲ್ಲ ಮಾಡಿದ್ರೆ ನಾನು ಸುಮ್ಮನಿರಕ್ಕಿಲ್ಲ. ನಿಮ್ಮ ಹೊಟ್ಟೆಲಿ ಅವಳು ಹುಟ್ಟೇ ಇಲ್ಲ ಅನ್ಕೊಳ್ಳಿ, ನಿಮ್ಮ ಮಗಳೇ ಎಲ್ಲ ಅವಳು ಅನ್ಕೊಳ್ಳಿ. ಅಂತ ಮಕ್ಕಳೆಲ್ಲ ಏನ್ ಮಾಡಕ್ಕೆ? ಥೂ, ನಡೀರಿ, ಎದ್ ನಡೀರಿ. ಅವಳಿಗೋಸ್ಕರ ಕಣ್ಣೀರ್ ಯಾಕೆ ವೇಸ್ಟ್ ಮಾಡಿರಿ? ಅದಕ್ಕೆಲ್ಲ ಯೋಗ್ಯತೆ ಇದ್ದದ ಅವಳಿಗೆ. ನಿಮ್ಮ ಬಗ್ಗೆ ಯಾವತ್ತಾರು ಯೋಚನೆ ಮಾಡಿದಾಳ? ಯಾರ ಬಗ್ಗೆನೂ ಯೋಚನೆ ಮಾಡಕ್ಕಿಲ್ಲ ಅವಳು. ಥೂ, ಅವಳು ಇಂಥವಳು ಅಂತ ನಾನು ಅನ್ಕೊಂಡಿದ್ದಿಲ್ಲ. ಎದ್ ಬನ್ನಿ, ಹೇಳ್ಬೇಡಿ. ಇಂಥ ಮಕ್ಳು ಎತ್ತಿದ ತಪ್ಪಿಗೆ ನೋವು ತಪ್ಪುದ್ದಲ್ಲ. ಹಂಗಂತ ಬೇಜಾರು ಮಾಡ್ಕೊ ಕೂತ್ಕೋಬೇಡಿ. ಅವಳು ನಿಮ್ಮ ಬಗ್ಗೆ ಒಂದಿನ ಯೋಚನೆ ಮಾಡಿದಾಳ? ಬನ್ನಿ ಎದ್ದಿ. <laughs> ದೇವರು ಯಾಕೆ ನಾನು ಇನ್ನೂ ಬದುಕ್ಸಿದನು? ಹಂಗೆಲ್ಲ ಯಾಕೆ ಮಾತಾಡಿರಿ? ನಿಮ್ಮ ಮಗಳು ಮಾಡಿದ್ ಸರಿಯಾ? ಅವಳು ಮಾಡಿದ್ ಸರಿಯಾ ಹೇಳಿ? ಹೆಂಗವ, ಯಾವ ಬಾಯ್ಲವ ಸರಿ ಅನ್ನನೆ? ಕಿತ್ತೋದ್ ಮುಂಡೆ ಇಂಥ ಕೆಲಸ ಮಾಡ್ಬಿಟ್ಟು ಹೋದ್ಲಲ್ಲ. ಉದ್ಧಾರ ಆಯ್ಕಿಲ್ಲ ಅವಳು, ಉದ್ಧಾರ ಆಯ್ಕಿಲ್ಲ. ಉದ್ಧಾರ ಬೇರೆ ಆಯ್ತಾಳು ಉದ್ಧಾರವ. ಬನ್ನಿ ಕಂಪ್ಲೇಂಟ್ ಕೊಡದ. ನೀವ್ ಹಿಂಗ್ ಅಳ್ತಿದ್ರೆ ನಾನು ಏನು ಅನ್ಕೊಳ್ಳನೆ? ನಡಿಯವ ಆಯ್ತು, ನೀನು ಮಹೇಶನು ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬನ್ನಿ. ಹಿಂಗೆ ಒಡವೆ ಕದ್ಬಿಟ್ಟು ಊರ್ ಬಿಟ್ಟು ಹೋಗವಳೆ ಅಂತ. ಕೊಡ್ತೀನಿ ಕಣ್ ಬನ್ನಿ, ಕೊಡ್ದಾನೆ ಬಿಟ್ಬಿಟ್ಟನ. ನೀವು ಬನ್ನಿ. ಓ, ಎಲ್ರು ಯಾಕೆ, ನೀನುವೇ ಮಹೇಶನು ಹೋಗಿದ್ ಬನ್ನಿ. ಆಯ್ತು ಬಿಡಿ, ಬನ್ನಿ. ಮನೇಲಿರಿ ನೀವು, ನಾನು ಅವ್ರುವೇ ಹೋಗಿದ್ ಬರ್ತೀವಿ. ಎಲ್ಲೇ ಇದ್ರು ಅರ್ಧ ಗಂಟೆಲಿ ಹುಡ್ಕಾಕ್ತಾರೆ ಅವರು. ಪೊಲೀಸರಂದ್ರೆ ಇವಳಂಗೆ ದಡ್ರು ಅನ್ಕೊಬಿಟ್ಟಿದ್ದಾಳೇನೋ. ಅಷ್ಟೊಂದು ಹೇಳಿನಿ ನಾನು ಒಡವೆ ನನಗೆ ವಾಪಸ್ ಕೊಟ್ಟಿಲ್ಲ ಅಂದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ. ಹಂಗೂ ಇಂಥ ಬಂಡಧೈರ್ಯ ಮಾಡೋರಲ್ಲ. ಮಾಡ್ತೀನಿ ಮಾಡ್ತೀನಿ ಬನ್ನಿ ಅವ್ರಿಗೆ. ಎದೇಳಿ, ಮನೆಗೆ ಹೋಗೋದು ಬನ್ನಿ. ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡು ಊರ್ ಬಿಟ್ಬಿಡೋರಕಂತೆ. ಸಂದತ್ತು ಗೊತ್ತಾಯ್ತದ ಅವ್ರು ಎಲ್ಲವ್ರೆ ಅಂತ ಹೇಳ್ಕೊಬತ್ತಾರೆ ಪೊಲೀಸ್ನವರು. ನಡಿಯವ ಆಯ್ತು ಬನ್ನಿ, ಯಾಕತ್ತೀರಿ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.